Guys, welcome back my YouTube channel. ನಾನಿವತ್ತು ನುಗ್ಗೆ ಸೊಪ್ಪಲ್ಲಿ ಬಸ್ಸಾಂಬರ್ನ ಹೇಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಎರಡು ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿ ತೆಂಗಿನಕಾಯಿ, ಒಂದ್ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು. ಆಮೇಲೆ ನಾನು ಇಲ್ಲಿ ಬೇಳೆ ಮತ್ತೆ ನುಗ್ಗೆ ಸೊಪ್ಪನ್ನ ಮೊದಲಿಗೆನೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ಅದು, ಮತ್ತೆ ಟೊಮೊಟೊ, ಒಂದ್ ಹತ್ತು ಹಸಿ ಮೆಣಸಿನ್ಕಾಯಿ. ರುಬ್ಬಕ್ಕೂ ಮುಂಚೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಏನು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ನೋಡಿ, ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು, ಹಸಿ ಸ್ಮೆಲ್ ಎಲ್ಲ ಹೋಗೋ ತರ. ಈಗ ಇದನ್ನ ರುಬ್ಕೊಂಡ್ ಬರೋಣ ಬನ್ನಿ. ನೋಡಿ, ಈ ಹದಕ್ಕೆ ರುಬ್ಕೊಂಡ್ ಬರ್ಬೇಕು ಖಾರನ. ಇವಾಗ ಸಾಂಬಾರ್ನ ಹೇಗ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದೀನಿ. ಅದಕ್ಕೆ ಒಂದ್ ಎರಡ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿದೀನಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಗೆಜ್ಜಿರೋ ಅಂತ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಒಂದ್ ಕಡ್ಡಿಯಷ್ಟು ಕರಿಬೇವು. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂಗ್ ಹಾಕ್ತಾ ಇದ್ದೀನಿ, ಅದು ಹಸಿಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ, ಹಂಗಾಗಿ. ಈಗ ಅದು ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿರೋ ಅಂತ ಮಸಾಲೆನ ಹಾಕ್ತಾ ಇದೀನಿ. ನೋಡಿ, ಈಗ ಮಸಾಲೆ ಎಲ್ಲ ಹಾಕಿದೀನಿ. ಇದು ಒಂದ್ ಕುದಿ ಬರ್ಬೇಕು. ನೋಡಿ, ಒಂದ್ ಕುದಿ ಬರ್ತಾ ಇದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ನೀರ್ ಹಾಕೋಬೇಕು. ಮೊದ್ಲಿಗೆನೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಸೊಪ್ಪು ಮತ್ತೆ ತೊಗರಿ ಬೇಳೆನ, ಅದೇ ನೀರ್ನ ಹಾಕೊಂತ ಇದೀನಿ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಎಷ್ಟ್ ನೀರ್ ಬೇಕು, ಎಷ್ಟು ತೆಳುವಾಗಿರ್ಬೇಕು ಸಾಂಬಾರು, ಅಷ್ಟು ನೀರ್ನ ಹಾಕೊಳ್ಳಿ. ತುಂಬಾ ಜನ ಹೇಳ್ತಾರೆ ಸೊಪ್ಪನ್ನ ಬೇಯಿಸ್ಕೊಂಡಿರೋ ನೀರ್ ಹಾಕಿದ್ರೆ ಸಾಂಬಾರ್ ಕಹಿ ಬರುತ್ತೆ ಅಂತ, ಬಟ್ ಅದ್ರಲ್ಲೇನೆ ಪ್ರೋಟೀನ್ಸ್ ಇರೋದು. ನಾನ್ ಹೇಳಿರೋ ಮೆಥಡ್ ನ ಯೂಸ್ ಮಾಡಿ ಮಾಡಿದ್ರೆ ಸಾಂಬಾರ್ ಅಷ್ಟು ಕಹಿ ಬರಲ್ಲ. ಅದೇನ್ ಟಿಪ್ಸ್ ಅಪ್ಪ ಅಂದ್ರೆ, ಆ, ಸೊಪ್ಪನ್ನ ನೀವು ಬೇಯಿಸ್ಕೋವಾಗ ಕುಕ್ಕರ್ ಮುಚ್ಚಳನ ಮುಚ್ಚಬಾರ್ದು, ಹಂಗೆ ಓಪನ್ ಆಗೇನೆ ಬೇಯಿಸ್ಕೋಬೇಕು, ಅವಾಗ ಅಷ್ಟು ಕಹಿ ಬರಲ್ಲ. ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಂತ ಇದ್ದೀನಿ. ಸೊಪ್ಪು ಬೇಯಿಸೋವಾಗ್ಲೂ ಸಾಲ್ಟ್ ಹಾಕಿರ್ತೀರಾ, ಹಂಗಾಗಿ ನೋಡ್ಕೊಂಡು ಸಾಲ್ಟ್ ನ ಹಾಕೋಬೇಕು ನೀವಿಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಸೊಪ್ಪು ಸಾಂಬಾರ್ನ ತುಂಬಾ ಹೊತ್ತು ಕುದಿಸ್ಬಾರ್ದು, ಯಾಕೆಂದ್ರೆ ಸಾಲ್ಟ್ ಜಾಸ್ತಿ ಆಗೋಗ್ಬಿಡುತ್ತೆ. ಈಗ ರುಚಿನ ಚೆಕ್ ಮಾಡ್ಕೊಂಡು ಇದನ್ನ ಸ್ಟವ್ ಆಫ್ ಮಾಡ್ಕೊಂತ ಇದ್ದೀನಿ. ಈ ಸಾಂಬಾರು ಅನ್ನ ಜೊತೆ ಮುದ್ದೆ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ನೀವೂನು ಟ್ರೈ ಮಾಡಿ ಹೇಗ್ ಬಂತು ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ.
ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.